ನೋಡಿ ಸ್ನೇಹಿತರೆ, ಇವತ್ತು ದೇವನಹಳ್ಳಿ ಹತ್ರ ಏರ್ಪೋರ್ಟ್ ಪಕ್ಕದಲ್ಲೇ ಚಿಕ್ಕೋಸಳ್ಳಿ ಅಂತ ನೋಡಿ, ಇವರ ಅಧ್ಯಕ್ಷತೆಯ ಮೇರೆಗೆ ಇವತ್ತು ಕೊಂಬು ಮಾಡ್ತಾಯಿದ್ದೀವಿ. ಅದು ಯಾರಿಗೋಸ್ಕರ ಅಂದರೆ ನೋಡಿ, ಇಲ್ಲಿ ಕೂತಿರೋ ಟೈಗರ್ಗೋಸ್ಕರ. ಇಲ್ಲಿ ನೋಡಿ,
ನಮ್ಮ ಯಜಮಾನ್ರು ನಂಜಪ್ಪಣ್ಣ ಅಂತ.
ನೋಡಿ ನಂಜಪ್ಪಣ್ಣ ತಾತ ಅಂತ ಹೋದ ವಾರನೇ ಬರಬೇಕಾಗಿತ್ತು, ಅದಕ್ಕೆ ಕ್ಷಮೆ ಕೇಳಿದ್ದೀನಿ. 9:45 10 ಗಂಟೆ ಆದ್ರೂ ಇನ್ಮೇ ಮೇವು ತಿನ್ಸ್ಕೊಂಡು ಕೂತಿದ್ರು ಅವತ್ತು. ಹೋದ ವಾರ ಪೂರ್ತಿ ನೈಟ್ ಕೆಲಸ ಇದ್ದದ್ರಿಂದ 2 ದಿನನೂ ಬರೋಕ್ಕಾಗಿಲ್ಲ. ಇವತ್ತು ಬಂದಿದ್ದೀವಿ. ಆಲ್ಮೋಸ್ಟಲ್ಲೂ ಎಷ್ಟು ಗಂಟೆ ಈಗ ಆಗದೆ? ಗಂಟೆ ಆಗಿದೆ. ರಾತ್ರಿ 10 ಗಂಟೆ ಆಗಲಿ 11 ಗಂಟೆ ಆಗಲಿ ನೋಡಿ, ದನಗಳ ಕೊಂಬನ್ನ ಮಾಡಿ ಇರಬೇಕು. ಇದನ್ನು ಗೆಡ್ಡೆ ಹೊಡೆಯಲ್ಲ, ಕೊಂಬನ್ನ ನೀಟಾಗಿ ಒರೆದು ಬೆಂಡು ತೆಗೆದು ಆಚೆಗೆ ತಳ್ಳಬೇಕು. ಎರಡೂ ಒಂದೇ ಥರ. ಇದು ಒಂದು ಹಿಂದೆ ಒಂದು ಮುಂದೆ ಆಗಿದೆ. ಇದನ್ನು ಕೊಂಬು ಮಾಡಬೇಕು. ಎರಡನ್ನೂ ರೆಡಿ ಮಾಡಿಬಿಟ್ಟು ಏನು ಅಂತ ತೋರಿಸ್ತೀನಿ ನೈಟು. ಆಮೇಲೆ ತಾತನ ಹತ್ರ ಮಾತಾಡೋಣ, ಡೀಪಾಗಿ ಡಿಸ್ಕಸ್ ಮಾಡೋಣ. Wait and watch. ಬರ್ರಿ. ನೋಡ್ಬೋದು ಸ್ನೇಹಿತರೆ, ಅವಲ್ಲೇ ಕೊಂಬು ಹೆಂಗಿದ್ದೋ ಒರಿಜಿನಲ್ ಅಂತ ತೋರಿಸಿದ್ದೀನಿ. ಇವಾಗ ಕೊಂಬು ರೆಡಿಯಾಗವೆ. ನಿಂತಿರೋ ಕರಿಗೆ ಕೊಂಬು ಎಡಗಡೆದು ಮಾತ್ರ ಗೆಡ್ಡೆ ಹೊಡೆದಿದ್ದೀವಿ. ಎರಡನ್ನು ಹಿಂದಕ್ಕೆ ಬೆಂಡು ತೆಗೆದು ಒಂದೇ ಲೆವೆಲ್ಗೆ ಇಟ್ಟಿದ್ದೀವಿ. ಅಣ್ಣ ಹಂಗೆ ಇದ್ರದ್ದು ಮಕ ತಿರುಗಿಸಿ, ಇದ್ರದ್ದು
ಅದು ಇಟ್ಕೊಳದ ದೊಡ್ಡಪ್ಪ,
ಮಕ ಮಾತ್ರ ಈ ಕಡೆಗೆ ತಿರುಗಿಸಿ ಸಾಕು.
ಗಾಬರಿ ಬೀಳ್ತದ ಅದು.
ಹಾಂ, ಸಾಕು ಸಾಕು ಸಾಕು, ಕಾಣಿಸ್ತಾ ಇದೆ. ಹಾಂ, ನೋಡ್ತಾ ಇರ್ಬೋದು. ಅದನ್ನು ಕೂಡ ಏನು ಕೊಂಬು ಬೆಂಡಿದ್ವೋ ಅದನ್ನು ಬೆಂಡು ತೆಗೆದು ಹೊರಗಡೆ ಹಾಕಿದ್ದೀವಿ. ಈಗ ಒಂದು ಸ್ವಲ್ಪ ಅಗಲ ಕಾಣಿಸ್ತಾ ಇದೆ. ಮೊದಲಕ್ಕೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಬನ್ನಿ ಹಂಗೇನೆ ಯಜಮಾನ್ರು ಮಾತಾಡ್ಸೋಣ. ಯಜಮಾನ್ರೇ, ತಾತ
ಹ್ಞೂ.
ಹ್ಞೂ.
ಕೇಳಿಸ್ತದಾ?
ಹಾಂ.
ಏನು ನಿನ್ನ ಹೆಸರು?
ನಂಜಪ್ಪ.
ಹಾಂ, ನಂದಪ್ಪ,
ನಂಜಪ್ಪ. ಹಾಂ.
ನಂಜಪ್ಪ.
ನಂಜಪ್ಪ ಅಂತ. ಯಾವೂರು?
ಹೊಸಳ್ಳಿ, ಚಿಕ್ಕೋಸಳ್ಳಿ.
ಇದೇ ಊರೇ.
ಚಿಕ್ಕೋಸಳ್ಳಿ.
ಹ್ಞೂ.
ಎಷ್ಟು ಏಜು ನಿಮಗೆ?
94.
ವಯಸ್ಸಾಗಿದೆ.
ಎಷ್ಟು ವರ್ಷ?
ಹಾಂ.
ಎಷ್ಟು ವರ್ಷ?
85, 90.
94.
94 ವರ್ಷ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮನೆಯಲ್ಲಿ ಫಸ್ಟು ದನ ಜ್ವರ ಕಟ್ತಿದ್ರಂತೆ ತಾತ. ಒಂದು ಮೋಲ್ಡ್ ಮನೆ ಇದೆ, ಆದರೂ ತಾತ ಮೋಲ್ಡ್ ಮನೇಲಿರಲ್ಲ, ದನಗಳು ಕಟ್ಟಾಕೊಂಡು ಇಲ್ಲೇ ಎದುರುಗಡೆನೇ ಮನ್ಕೊಳ್ಳೋದು ತಾತ. ಯಾಕೆ ಅಂತಂದರೆ ಇಷ್ಟೊತ್ತಾದ್ರೂ ಆಲ್ಮೋಸ್ಟಲ್ಲಿ ಎಷ್ಟೊತ್ತಣ್ಣ ಟೈಮ್ ಈಗ
1:30. ಎಕ್ಸಾಕ್ಟ್ 1:30.
ನೋಡ್ತಾ ಇರ್ಬೋದು, 1:30 ಎಕ್ಸಾಕ್ಟಾಗಿ ಇಷ್ಟೊತ್ತಾಗಿದೆ ಕೆಲಸ ಮುಗ್ಸೋದಕ್ಕೆ. ಅಷ್ಟೊತ್ತಲ್ಲಿ ಬಂದು ಆದರೂ ಕೂಡ ತಾತ ಒಂಚೂರು ಕಣ್ಮುಚ್ಚಲಿಲ್ಲ. ಹಿಂಗೆ ಬರಬೇಕು, ಇದೇ ಥರ ಆಗಬೇಕು ಕೊಮ್ಮನ ಅಂತ ನಮಗೆ ಹೇಳ್ಕೊಡೋರು. ಅಂದರೆ ಆ ಹಳೆ ಕಾಲದ ಒಂದು ಕಲೆ ಅನ್ನೋದು ನಾವು ಹೇಳ್ಬೋದು, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಒಂದು ಯೂಟ್ಯೂಬು ಅಥವಾ ಯಾವುದೋ ಒಂದು ವೀಡಿಯೋ ಮಾಡ್ತೀವಿ ಅಂದರೆ 100 ಮಾತಾಡ್ತೀವಿ ನಾವು. ಆದರೆ ತಾತನ ಒಂದು ಇದನ್ನು ನೋಡಿದಾಗ ತುಂಬ ಖುಷಿಯಾಗಿದ್ದೇನೆಂದರೆ, ಅದರಲ್ಲೂ ನಾನು ಬಂದೇಟ್ಗೆ ಸಾರಿ ಕೇಳಿದೆ. ಯಾಕೆ ಅಂತಂದರೆ ಹೋದ ವಾರನೇ ಬರಬೇಕಾಗಿತ್ತು, ನಾವು ಬರೋಕ್ಕಾಗಲಿಲ್ಲ ಸ್ವಲ್ಪ ಕಾರಣಾಂತರಗಳಿಂದ ಲೇಟಾಯಿತು ಅಂದ್ಬಿಟ್ಟು. ಹಂಗಾಗಿ ತಾತನ ಅದಕ್ಕೆ ಕ್ಷಮೆ ಕೇಳಿದ್ದೀನಿ. ನೋಡ್ತಾ ಇರ್ಬೋದು. ತಾತ, ಈಗ ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇದ್ದೀರಾ?
ಹಾಂ, ಏನು ನಾವು ಸುಮಾರು ಬಿಡುವಾಗ ಅಂದರೆ ಕಟ್ತಾ ಇದ್ದೀರಿ ಬಿಡು.
ನೀನು ಚಿಕ್ಕ ಮಗ ಅಂತವಿಂದ ಕಟ್ತಾ ಇದ್ದೀರಿ, ಹೌದಾ?
ಹಾಂ,
ಇವಾಗ ಈ ವಯಸ್ಸಾಯ್ತಲ್ಲ, ಇದೆಲ್ಲ ಏನಕ್ಕೆ ಸಾಕ್ತಾ ಇದ್ದೀರಾ?
ಎಲ್ಲ ಇನ್ನೆಲ್ಲ ಇಷ್ಟೇ ಕಡೆ.
ಆ ತಾತ, ವಯಸ್ಸಾಯ್ತಲ್ಲ, ಇದೆಲ್ಲ ಬಿಟ್ಬಿಡೋದು ತಾನೇ?
ಹೋಗು. ಹಾಂ, ಇಲ್ಲಿ ಬಿಟ್ಬರೋದೆ.
ಬಿಟ್ಬಿಡ್ತೀಯಾ?
ಹಾಂ,
ಹಂಗಾರೆ ಬೇಡ ಅಲ್ಲ, ಆಗಲ್ವಾ?
ಆವಾಗ ಆಗಲ್ಲ ರೀ, ಆಗಲ್ಲ.
ಮತ್ತೆ ಹೋಗಿ ಕುಂಟೆ ಎಲ್ಲ ಹೊಡೆದಿದ್ಯಾ ಇವತ್ರಲ್ಲೇನೆ, ಆಮೇಲೆ ಗಾಣಕ್ಕೆಲ್ಲ ಕಟ್ಟಿದ್ಯಾ, ಏನು ಕತೆ ನಿಂದು?
ಅಲ್ಲ, ಕಟ್ಟಿ ಮಾಡಿದ್ದೀರಿ.
ಹಾಂ,
ಇಲ್ಲ, ಏನಿಲ್ಲ.
ಇದೇ ಲಾಸ್ಟು.
ಇದೇ ಲಾಸ್ಟು.
ಹಾಂ
ಮನೇಲಿ ದನ ಇಲ್ಲ ಅಂದರೆ ಬೇರೆಯವ್ರ ದನ ತಂದಿರೋರ ಹತ್ರ ಕೊಂಟೈತಿ ಅಂತಲ್ಲ, ಏನು ಮಾಡೋದು?
ಅದು ನೋಡಕ್ಕ
ಹಾಂ, ಏನು ಮಾಡತ್ತ?
ಹಾಂ,
ಏನು ಮಾಡೋದು ಆ ಥರ ಹೊಂಟೋದ್ರೆ ನೀನು?
ಯಾವಾಗ ಮತ್ತೆ ಕೈಲಿ
ಹೋದ್ ಒಂದು ಕಡೆ ಮತ್ತೆ ಬರ್ತಾನೆ,
ನೋಡಿ ಸ್ನೇಹಿತರೆ, ತಾತನಿಗೆ ಮನೇಲಿ ದನ ಇಲ್ಲ ಅಂದರೆ ಸೀದಾ ಹೊರ್ಟೋಗ್ಬಿಡ್ತಾರಂತೆ ದನ ಇರೋರ ಮನೆ ತಕ್ಕೆ. ಅವ್ರೇನೋ ದನ ತಂದವ್ರೆ ಅಂದರೆ ಅವ್ರಿಗೆ ಎಷ್ಟು ಆಸೆ ಅಂದರೆ ಆ ಆಸೆಗೆ ನಾವು ಹಂಗೆ ಅನ್ಬೋದು, ಕೊನೆಯೇ ಇಲ್ಲ.
ಕೊನೆ ಇಲ್ಲ ಅದಕ್ಕ.
ಆಸೆ ಅಂದರೆ ಯಾವ ಮಟ್ಟಕ್ಕೆ ಅಂದರೆ ಒಂದು ಸತಿ ಅವರು ಬೆಳೆದು ಬಂದಿರೋ ರೀತಿ ಹಳೆ ಕಾಲದವರು ನೋಡಿ.
ಮತ್ತೆ
ಹೆಂಗೆ ತಾತ ಇಷ್ಟೊತ್ತಾದರೂ ನಿದ್ದೆ ಮಾಡಲಿಲ್ಲ. ಆ ದನಗಳಿಗೆ ಈಗಲೂ ಹುಲ್ಲಾಕಕ್ಕೆ ಹೋಯ್ತಾರೆ, ಮಲ್ಕಾಕ ಗಂಟೆ ಹಾಕ್ಬೇಡಿ ಅಂತ ಹೇಳಿದ್ದೀವಿ.
ಅದು ದೂರ ತಗೋಬಾರ್ದು, ಎಲ್ಲ ತಲವತ್ತ.
ಅಣ್ಣ, ಯಾರ ಬಂದು
ಅವ್ನು ಬೆಳಗ್ಗೆ ತೆಗೆದ ಬಾತಾತ.
ಏಯ್,
ಅಣ್ಣ ಅವ್ರ ಮೊಮ್ಮಗ ನೀವು
ಹಾಂ ಹ್ಞೂ
ಹಾಂ,
ಬನ್ನಿ ಈ ಕಡೆ ಇಲ್ಲಿ ಒಂದು ನಿಮಿಷ.
ಈ ಬೂಟ್ ಉದ್ದು ಬಿಟ್ಟು ಬೂಟ್,
ನಾವು ತಿನ್ಸೋ ಕಾಲ ಈಗ ತಿನ್ಸಲ್ಲ,
ಅದು ಇಟ್ಕೊಂಡು ಬಾ, ಬೆಳಗ್ಗೆ ಏನಾಗಲ್ಲ.
ಆ ಬೂಟ ಇದ್ದು ಚೆನ್ನಾಗಿತ್ತ.
ಆವಾಗ ಎರಡು ಜೊತೆ ಓರಿ ಮೇಯಿಸಿದೀವಿ
ಏನಾಗಲ್ಲ ಬಾ, ಬೆಳಗ್ಗೆ ಎತ್ಕೊಂಡು ಆತದ ಬಾ ಅದು.
ಅಣ್ಣ,
ಹಾಂ
ಅಲ್ಲಿ ಯಾರು ಉದ್ದು ಬಿಟ್ಟು ಕೊಟ್ಟು ಬಿಟ್ಟು ಬಿಟ್ಟು.
ಇವಾಗ ಈಗ ನಿಮ್ಮ ತಾತನಿಗೆ ದನ ತಂದು ಕೊಟ್ಟಿದ್ದೀರಲ್ಲ, ಏನು ಕಾರಣಕ್ಕೆ?
ಹಾಂ
ಈಗ
ನಮ್ಮ ತಾತ ಅವಿದ್ರೇನೆ ಪ್ರಾಣ ಆತ್ನಿಗೆ,
ಅವಿದ್ರೆ ಪ್ರಾಣ, ಅಯ್ಯಪ್ಪನಿಲ್ಲ, ಅದಕ್ಕೋಸ್ಕರ ದನ ತಂದು ಕೊಟ್ಟಿದ್ದೀರಾ.
ಅವಿಲ್ಲ ಅಂದ್ರೆ ಆ ಯಪ್ಪನಿಲ್ಲ. ಅಷ್ಟೆ ಅಷ್ಟೆ.
ಓಕೆ, ಯಾರು ಬಂದು ಕೇಳಿದ್ರೆ ಕೊಡ್ತೀರಾ?
ಇಲ್ಲ, ನಾವು ಸಪ್ಲಂ ಪರ್ಷವರೆಗೂ ಕೊಡ್ಕೊಡ್ದು ಅಂತ ಹೇಳ್ಬಿಟ್ಟು ಅನ್ಕೊಂಡಿವಿ.
ಅಲ್ಲ, ಸಪ್ಲಮ್ಮನ ಪರ್ಸೆಂಟ್ ಕೊಡಲ್ಲ ಅಂತ ಅನ್ನೋದಲ್ಲ, ಯಾರು ಬಂದರೆ ಕೊಡಿ. ಯಾರ ಮನೇಲಿ ಒಬ್ರ ಮನೇಲಿ ಮೆರೀತಾ ಇರಬೇಕು, ಯಾರ ಮನೆ ದನ ಆದರೂ ಅಷ್ಟೇ.
ಅಲ್ಲಿ ನಾವು ಕೊಡ್ತೀನಂದ್ರೆ ಆ ಯಪ್ಪನ್ ಬೇಡ ಅಂತಾನಲ್ಲ, ಅದಕ್ಕೆ ನಾವೇನು ಮಾಡ್ಲಿ?
ಇನ್ನೊಂದು ಜೊತೆ ತಂದು ಕೊಡೋಣ ತಾತನಿಗೆ, ಸರಿನಾ? ನಿಮ್ಮ ಮೊಬೈಲ್ ನಂಬರು?
ಇಲ್ಲ, ಈಗ ನಮ್ಮ ತಾತನ ಹೇಳ್ತಾ ಇರೋದೇನಂದ್ರೆ ಇದು ಕೊಟ್ಬಿಟ್ರೆ ನೆಕ್ಸ್ಟ್ ನಾಟಿ ಹಸು ದನ ತಂದು ಕಟ್ಟೋಣ ಸಾಕು ಅಂತ ಹೇಳಿ.
ಆಯಿತು, ಹಂಗೆ ಮಾಡೋಣ. ಇವು ಕೊಟ್ಬಿಟ್ಟು ಬೇಕಾದ್ರೆ ಇನ್ನೂ ಚಿಕ್ಕವನ ಜೊತೆ ತಗೊಳ್ಳೋದಾಯ್ತದೆ.
ಹ್ಞೂ
ಇದು ಅಣ್ಣ, ನಿಮ್ಮೂರ ಅಡ್ರೆಸ್ ಎಲ್ಲಿ ಬರ್ತದೆ ಇದು?
ಇದು ದೇವನಹಳ್ಳಿ ತಾಲೂಕು ಚಿಕ್ಕಹೊಸಳ್ಳಿ ಅಂತ ಹೇಳ್ಬಿಟ್ಟು, ಇಲ್ಲಿ ದೇವನಹಳ್ಳಿಯಿಂದ ಹೊಸೂರು ರೋಡಲ್ಲಿ ಟೋಲ್ ಇದೆ, ಟೋಲ್ ಪಕ್ಕನೇ ನಮ್ಮೂರು, ಅದೇ ಗೇಟ್.
8 ಕಿಲೋಮೀಟ್ರಿಗೆ
ಟೋಲ್ಗೂ ಇಲ್ಲಿಗೂ 8 ಕಿಲೋಮೀಟ್ರಾ?
ಎಂಟ ಟೋಲಿಂದ 1 ಕಿಲೋಮೀಟ್ರೂ ಆಗಲ್ಲ ನಮ್ಮದು.
ಹಾಂ ಓ, ದೇವನಹಳ್ಳಿಗೆ 8 ಕಿಲೋಮೀಟ್ರು, ಟೋಲಿಂದ 1 ಕಿಲೋಮೀಟ್ರು.
ಹಾಂ, ಅಷ್ಟೇ ಅಷ್ಟೇ.
ಹಾಂ.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರು?
8553344559.
833
8553344559.
559. Okay, ಯಾರಾದರೂ ಬಂದು ಕೇಳಿದ್ರೆ 100% ಕರ ಕೊಡಿ, ಸರಿನಾ? ತಾತನ ಲೆಕ್ಕಾಚಾರದಲ್ಲಿ ಒಂದು ಹಸ ತಾತನ ಲೆಕ್ಕಾಚಾರದಲ್ಲಿ ಒಂದು ಹಸ ತಂದ್ಬಿಟ್ಟು ತಾತನಿಗೆ ನೀನಿರೋವರೆಗೂ ಹಾಲು ಕುಡಿ ಅಂತೇಳಿ ಕೊಟ್ಬಿಡಿ.
ಹಾಂ, ಇವ್ರ ಜವಾಬ್ದಾರಿ ಅದು.
ತುಂಬ ತಾತ ಒಂದು ಖುಷಿ ಪಡ್ತಾರೆ. ಓಕೆ, ನೋಡ್ತಾ ಇರ್ಬೋದು.
ಆಮೇಲೆ ಹಂಗೆ ನಮ್ಮ ಸ್ನೇಹಿತರನ್ನ ಇವ್ರನ್ನೆಲ್ಲ ನಮ್ಮ ಇವ್ರನ್ನ ತೋರಿಸ್ಬಿಡಿ.
ಹಾಂ, ನೋಡಿ ಇವರು ಅವ್ರ ದೊಡ್ಡಪ್ಪರು.
ನಮ್ಮ ಡಾನಿ ಪಾಪ ಇಷ್ಟೊತ್ತಲ್ಲಿ ಇವರೆಲ್ಲ ಬಂದು ಕೆಲಸ ಮಾಡ್ತಾರೆ.
ಹಾಂ, ಇವ್ರು ಹೆಂಗೆ ಅಂತಂದರೆ ಹಿಡ್ಕೊಂಡಿದ್ದು ಎಲ್ಲ ಮಾಡಿದ್ದು ಇವರೇ. ದನ ಕೆಡಗತವೆಂದು ಹಿಡ್ದು ಇವ್ರದೇ ಕೆಲಸ, ಹಳೆ ಹುಲಿಗಳು. ಹಾಂ, ಹಂಗೆ ನೋಡಿ ಇಲ್ಲಿ ನಮ್ಮ ಆತ್ಮೀಯ ಆಪ್ತರೊಬ್ರು ಅವರೇ ಇಲ್ಲಿ ತೋರಿಸಿ ನೋಡ್ರಿ.
ಹಾಂ ಹಾಂ, ತೋರಿಸಿ ಅಲ್ಲಿ.
ನೋಡಿ ಇಲ್ಲಿ ಪಾಪ ಅಲ್ಲಿ ಯಾರನ್ನೋ ಹೋಗಿ ಇದರಲ್ಲಿ ಸಿಗ್ನಲಲ್ಲಿ ಯಾರನ್ನೋ ಬೇರೆಯವ್ರನ್ನ ಅವ್ರ ಮನೆಯವರು ಅಂದ್ಕೊಂಡು ಪಾಪ, ಪಾಪ ಅವ್ರು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟು ಪಾಪ ಅದೇ ತಿಂದ್ಬಿಟ್ಟವ್ರೆ.
ಪಾಪ ಕೈ ಮುರ್ಕೊಂಡವ್ರೆ ಕುಂಟ. ಇಲ್ಲ ಪಾಪ, ಹೆಂಗ್ಸ ಹೆಸರೆಲ್ಲ ಹೇಳ್ಬಾರ್ದು ದಯವಿಟ್ಟು.
ಪಾಪ ಆದ್ರೂ ಕೂಡ ಬೇಜಾರು ಮಾಡ್ಕೊಳ್ದೇನೆ ನಮ್ಮ ಜೊತೆ ಬಂದು 1.5 ಗಂಟೆ ಅವರೇ. ತುಂಬ ಒಂದು ಖುಷಿ ಆಗ್ತಾಯಿದೆ.
ಹಂಗೆ ಇವನ್ನ
ಹಾಂ, ನೋಡಿ ಇಲ್ಲೊಬ್ರವ್ರೆ ನೋಡಿ, 4 ಸತಿ ಒಯ್ತೀನಿ ಮನೆಗೆ ಒಯ್ತೀನಿ ಮನೆಗೆ ಅಂತ ಅಂದ್ಕೊಂಡೇನೆ 1.5 ಮಾಡಿಬಿಟ್ಟಿದ್ದೀವಿ.
ನೋಡೋದೆಲ್ಲ ರಜೆ ಕಳ್ಕೊಂಡು
ಇವಾಗ
ಆದ್ರೂ ನಾಳೆ ಖುಷಿ ಪಡಿಸ್ತೀನಿ ಅವನ್ನ.
ನಾಳೆ ಖುಷಿ ಅವ್ರಿಗೆ, ನಾಳೆ ಬೆಳಗ್ಗೆ ಹಂಗೆ.
ಟೈಮ್ ಆಗ್ಬಿಟ್ಟಿದೆ, ನಾನು ಖುಷಿ ಪಡಿಸ್ತೀನಿ.
ಈಗ 1:30 ಆಗಿದೆ, ಈಗ ಹೊರಡ್ಬೇಕು ನಾವು ರಾಮನಗರ. ಓಕೆ, ಎಲ್ರಿಗೂ ಜೈ ಹಳ್ಳಿಕಾರ್,
ಜೈ ಹಳ್ಳಿಕಾರ್,
ಅಪ್ಪ. ಜೈ ನಾಟಿ ದನ.
ಜೈ ನಾಟಿ ದನ. ಓಕೆ ಓಕೆ,
ಹಳ್ಳಿಕಾರ್ದನ.
ಜೈ ನಂಜಪ್ಪ.
ಜೈ ನಂಜಪ್ಪ.
ವಿಜಯ್ ನಂಜಪ್ಪ.
ಅದು ಕ್ರೇಜು.
Great once more.
ಒಬ್ಬ.
ನಂದಲ್ಲ ಫೋನ್.